Hi guys, welcome back to our YouTube channel. ಇವತ್ತು ಏನಪ್ಪ ವಿಷಯ ಅಂದರೆ, ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ ನಾವು. ಬೆಳ ಬೆಳಗ್ಗೆ ಇವತ್ತು ಎಷ್ಟಾಗಲಿ ಟೈಮು? ಒಂಬತ್ತು ಒಂಬತ್ತುವರೆ ಆಗಿದೆ ಆಗಲೇ. ಟೈಮ್ ಆಗ ಲೇಟ್ ಆಗೋಗಿದೆ ಫಸ್ಟೇ. ಅಂಕಲ್, ಹಾಂ, ಇಲ್ಲ, ಇವತ್ತು ಕನ್ನಡ ರಾಜ್ಯೋತ್ಸವ
ಗುಡಿಗೌಡ್ರ. ಹ್ಞೂ, ಹಂಗ ನವಂಬರ್ ಒಂದು ತಾನೇ?
ಅಲ್ಲಿ ಏರಿಯಾದಲ್ಲಿ. ಹಾಂ, ಸ್ವಲ್ಪ ಲೇಟ್ ಆಗೋಯ್ತು.
ಓಕೆ, ಹುಷಾರಪ್ಪ.
ಓಕೆ ಅಣ್ಣ, ಊಟ ಟಿಫನ್ ಆಯ್ತಾ ಅಣ್ಣ? ಹ್ಞೂ, ನೀವು ನೋಡ್ತಾ ಇರ್ಬೋದು, ಕನ್ನಡಿಗ ಎದೆ ಒಳಗು ಕನ್ನಡ, ಎದೆ ಮೇಲೂ ಕನ್ನಡ, ಎಂದೆಂದಿಗೂ ಕನ್ನಡನೇ ಉಸಿರು, ಕನ್ನಡನೇ ಹಸಿರು. ಓಕೆನಾ? ಶೆಲ್ we go ನಾವು? ಬರ್ರಿ ಹೋಗೋಣ ಇವಾಗ. ಲಾಸ್ಟು ಒಂದು ರೀಲ್ ಹಾಕಿದ್ದೆ, ಫುಲ್ ವೈರಲ್ ಆಗೋಗಿತ್ತು. ಅವನು ಯಾವನೋ ಚೂತಿಯ ನನ್ನ ಮಗ ಬೌನ್ಸರ್ಗಳಿಗೆ ಇದು ಮಾಡ್ತಾಯ, ಟಾಂಟ್ ಮಾಡ್ತಾಯ ನೀನು, ಬೌನ್ಸರ್ಗಳು ಅಂತ ಸಾಚ ಗುರು. ನಾನು ಆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅಂದರೆ, ನೀವು ನೋಡ್ಕೊಂಬನ್ನಿ ಆ ವಿಡಿಯೋನ, ಈಗ ಪ್ಲೇ ಮಾಡ್ತೀನಿ ನೋಡಿ. ಮಾಡ್ತಾ ಇದೀನಲ್ಲ, ಏನಾ ಕನ್ನಡದಲ್ಲಿ ಹೇಳು.
उधर ऐसे लगा दो, ऐसे उल्टा। आ, आ, आ ಕಡೆ।
ನಾಡ ಭಾಷೆ ನನ್ ತಾಯಿ ಸಮಾನ, ಅವ್ನ್ ತಂಟೆಗ್ ಬಂದ್ರೆ ತಗ್ಯೋಗ್ ಸಿದ್ಧ ನಾವ್ ಪ್ರಾಣ, ಸುಮ್ಮನೆ ಸುಡದೆ ಬಿಡಲ್ಲ ನಿಮ್ಮ.
ನೋಡಿದ್ರಲ್ಲ ಈ ವಿಡಿಯೋನ? ಅದ್ರ ನಾನು ಹೇಳಿರೋದು ಕನ್ನಡದಲ್ಲಿ ಹೇಳು ಅಂತ. ಇವನೇನು ಹೇಳಿ ಅನ್ಕೊಂಬಿಟ್ಟು ಕನ್ನಡದಲ್ಲಿ ಹೇಳೋ, ಬೌನ್ಸರ್ಗಳು ಏಕವಚನದಲ್ಲಿ ಮಾತಾಡ್ತಾ ಗುರು. ಬೌನ್ಸರ್ಗಳಿಗೆ ಏಕವಚನದಲ್ಲಿ ನಾನು ಮಾತಾಡ್ತಾ ಇಲ್ಲ. ಆ ವ್ಯಕ್ತಿ ಏನಿದ್ದಾನೆ ಅವನು ಕನ್ನಡದಲ್ಲಿ ಹೇಳು ಅಂತ ಹೇಳಿ ಆ ವ್ಯಕ್ತಿಗೆ ಗೌರವ ಕೊಟ್ಟು. ಓಕೆ, ಅವರು ನಮ್ಮ ಅಣ್ಣನ ಥರ, ಓಕೆನಾ? ಅದನ್ನ ಬಿಟ್ಬಿಟ್ಟು ಕೆಟ್ಟದಾಗೆಲ್ಲ ಪೋಟ್ರೆ ಮಾಡಕ್ ಹೋಗ್ಬೇಡಿ ಸಾರನ್ ಬಗ್ಗೆ, ಓಕೆನಾ? ಒಂದೇ ಇರು. ಅಲ್ಲ, ಇದು ಕನ್ನಡದಲ್ಲಿ ಇನ್ಯಾವ ದೊಣ್ಣೆ ನಾಯಕ ಅಂತ ನಿನ್ಗೆ ಎದ್ರಕೊಂಡ ಕಣಂದ್ರೆ ಕಂಡು ಗೊತ್ತಾಯ್ತಾ? ನಮ್ಮನ್ನು ಕೊಡ್ತಾ ಇರೋದು ವಾರ್ನಿಂಗ್. ನನಗೆ ಅಂತ ರೆಸ್ಪಾನ್ಸಿಬಿಲಿಟಿಗಳಿವೆ ಮನೇಲಿ, ಗೊತ್ತಾಯ್ತಾ? ಬೇರೆಯವ್ರನ್ನ ಚೂತಿಯ ಮಾಡಕ್ಕೆ ನೀನು ಚೂತಿ ಆಯ್ತಾ ಅಂದ್ರೆ ಕಂಡು ಗೊತ್ತಾಯ್ತಾ? ಏನೋ ದೊಡ್ಡವನು ಅಂತ ಮರ್ಯಾದೆ ಕೊಡ್ತಾ ಇದೆ, ನೀನ್ ಎಂತ ಸಡನ್ ಮಗ ಅಂತಾರೆ. ಕಮೆಂಟ್ ಸೆಕ್ಷನ್ ನಿನಗೆ ಹಾಕೊಂಡು ಗುಮ್ತವ್ರೆ. ನಾನು ಅಪ್ಪಿ ತಪ್ಪಿ ಯಾರ ವಿಷಯಕ್ಕೂ ಹೋಗಲ್ಲ. ಅಪ್ಪಿ ತಪ್ಪಿ ನನ್ನ ವಿಷಯಕ್ಕೆ ಕೆಣಿಕಂ ಕೆಣಿಕಂ ಅಂದ್ರೆ ಅಡ್ಡ ದಿಡ್ಡಿ ನೋಡ್ದಲೇ ಗುಮ್ಮೋದು, ಗೊತ್ತಾಯ್ತಾ? ಮಕ್ಳ ಏನೋ ಸೈಲೆಂಟ್ ಆಗಿದ್ರೆ ಅನ್ಕೊಂಡ್ ಕೆಣಿ ಅದೇನೋ ಹೇಳ್ತಿರಲ್ಲ, ಅದೇನೋ ಹಣ್ಬಿಡೋ ಮರದಲ್ಲಿ ಮಾತ್ರ ಅಂತೆ ಕಲ್ಲೊಡಿಯೋದು ಹಂಗೆ. ಗಳನ್ನ ಯಾಕಂದ್ರೆ ದೊಡ್ಡವ್ರ ಹೆಸರುಗಳೆಲ್ಲ ಹೇಳಲ್ಲ, ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅನ್ನಲ್ಲ. ನೀನು ಯಾರಿಗೆ ಗೊತ್ತು ಅದನ್ನ ಹೇಳ ಫಸ್ಟ್ಲೇ ಚೂತಿಯಾ. ಮರ್ಯಾದೆ ಕೊಡ್ತೀನಿ ಕಣ, ಅದು ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ, ಮಾತು ಹೆಂಗೆ ಬರುತ್ತೆ ಹಂಗೆ ಬರೋದು. ನೀನು ಹೆಂಗೆ ಮರ್ಯಾದೆ ಕೊಡ್ತೀಯ ಹಂಗೆ ಬರೋದು ವಾಪಸ್ಸು. ಒಂಥರ ಗೋಡೆಗೆ ಹಾಕಿರೋ ಬಾಲ್ ಇದ್ದಂಗೆ ಕಣೋ, ನೀನು ಹೆಂಗೆ ಎಸಿತೀಯ ಹಂಗೆ ವಾಪಸ್ ಬರುತ್ತೆ ನಿನಗೆ. ಅದು ಒಳ್ಳೆ ರೀತಿಲೇ ಆಗಿರ್ಬೋದು, ಕೆಟ್ಟ ರೀತಿಲೇ ಆಗಿರ್ಬೋದು, ಗೊತ್ತಾಯ್ತಾ? ಓಕೆ ಫ್ರೆಂಡ್ಸ್, ನಾವೀಗ ಚಿಲ್ ಮಾಡೋ ಮೂಡಲ್ಲಿದ್ವಿ, ಚಿಲ್ ಮಾಡೋಣ ಬನ್ನಿ. ಹೌದು, R S riking, riking
ಯಾವುದು? R R S Riking. Okay okay, nice to ಹೆಸರು ಶಿವ ಅಂತ ಅಂದ್ಬಿಟ್ಟು.
ಹಾಂ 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 ಇಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತೈತೆ ಇವಾಗ, ಅದಕ್ಕೆ ಹೋಗ್ತಾ ಇದ್ದೀನಿ.
ಓ ಓಕೆ ಓಕೆ, ಸರಿ ಸರಿ, ಓಕೆ ಬ್ರೋ.
ನೀವಣ್ಣ ಈ ಕಡೆ ಪಯಣ
ನಂದು ಶಿವಾಸ್ ಪ್ರಯಾಣ ನನ್ನ ಚಾನಲ್ಲು ಆ್ಯಕ್ಚುಲಿ.
ಯಾವುದು?
ಶಿವಾಸ್ ಪ್ರಯಾಣ ಅಂತಂದ್ಬಿಟ್ಟು ನನ್ನ ಚಾನಲ್ಲು.
ಹಾಂ ಹಾಂ
ಸೊ ನಾನು ಇವಾಗ ಇದಕ್ಕೆ ಹೋಗ್ತಾ ಇದ್ದೀವಿ, ಈಶಾ ಫೌಂಡೇಶನ್ಗೆ.
ಓ ಓಕೆ ಓಕೆ ಓಕೆ. ಸಾಯಂಕಾಲ ಹೋಗಿ, ಚೆನ್ನಾಗಿರುತ್ತೆ. ಏಳು ಗಂಟೆಗೆ ಲೈಟ್ ಶೋ ಇದೆ.
ಅಂದರೆ ನಾನು ಇನ್ನೂ ಕೈಲಾಸಗಿರಿಗೆ ಹೋಗಬೇಕು.
ಕೈಲಾಸಗಿರಿ.
ಹಾಂ, ಚಿಂತಾಮಣಿಗೆ ಹೋಗಬೇಕು ಇಲ್ಲಿಂದ, ಮತ್ತು ಅಲ್ಲಿಂದ ಅಲ್ಲಿಂದ ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಓ ಓಕೆ ಓಕೆ. ಹ್ಞೂ
ಸೊ ಇವಾಗಲೇ ಹೊರಡ್ತಾ ಇದ್ದೀವಿ, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಕವರ್ ಮಾಡೋದು.
ಹಾಂ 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 ಬಿಸಿಲಿದೆ.
ಹಾಂ bro, okay, thank you bro, bye.
Okay, safe journey bro. Okay, bye. ನೋಡಿ, ಸಿದ್ದವರೆಲ್ಲ ಎಷ್ಟು ನೀಟಾಗಿ ಕನ್ನಡದಲ್ಲಿ ಮಾತಾಡಿಸ್ತಾರೆ. ಈಜಿ ಕಲ್ ಕಲ್ನೇ ಏನು
ನಮಸ್ತೆ ಸರ್.
ಎದ್ರಕೊಂಬಿಟ್ಟಲ್ಲ.
ಏನ ವಿಡಿಯೋ ಎಲ್ಲ ಬರ್ತೈತೆ, ಆನಾಗೈತಾ?
Look at this beast guys, ಹೆಂಗೈತೆ ಬೀಸ್ಟ್. ಬಿಗ್ ಡ್ಯಾಡಿ ಜೀಪ್ ಹೇಗಿದೆ ಕಮೆಂಟ್ ಹಾಕಿ ಗಾಯ್ಸ್. ಫುಲ್ ಮಾಡಿಫೈ ಮಾಡ್ತಾರೆ. ಫಸ್ಟ್ ಈ ಥರ ಇರಲಿಲ್ಲ ಈ ಜೀಪು, ಫುಲ್ಲು ಆಫ್ ರೋಡ್ಗೆ ಸೆಟಪ್ ಮಾಡಿಸ್ಬಿಟ್ಟವ್ರು ಅಣ್ಣ. ನೈನ್ಟೀನ್ ಸೆವೆಂಟಿ ಫೋರ್ ಮಾಡಲಿರ್ಬೇಕು ಈ ಜೀಪು. ಆರ್ಡ್ರು ಟಾಪು ಕೀ ಹೆಂಗಿದೆ ನೋಡಿ. ಕೀ ಏನು ಮಗ ನನಗೆ ಅಲ್ಲ ಇದು?
ಅಣ್ಣ ಒಳಗಡೆ ಐತೆ, ಎತ್ತಿಕ್ಕೋರೆ.
ಓಹ್ ಅಣ್ಣ ನೋಡ ನೋಡ, ಸ್ಮೈಲ್ ನೋಡ ಒಂದು. ಬೋ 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 ಚಿಕ್ಕ ಕಳ್ಳ.
ಸಿಕ್ತು ಇಂಡೆಂಟ್ ಅಂತ ಅಂದ್ಬಿಟ್ಟು ಹಾಕಕ್ಕೆ.
ಎಲ್ಲ ಇಂಡೆಂಟ್ ಎಲ್ಲ ಕಣೋ ಅದು, ಕಾಂಟೆಂಟ್ ಅದು.
ಕಂಟೆಂಟು ಇಂಡೆಂಟು ಯಾವನೋ ಗೊತ್ತು ನಮ್ಗೆ.
ಥೂ,
ಇಂಗ್ಲೀಷ್ ಎಲ್ಲ ಬರ ಏನಂತಾರಲ್ಲ ಅದು ಸೋಷಿಯಲ್ ಮೀಡಿಯಾ ಅಷ್ಟು ಗೊತ್ತಿಲ್ಲ.
ಏನಂತಾರೆ ಈ ಥರ B B B B B B ಬಿಕ್ಲುತ್ತಾ ಇದ್ದಾರೆ.
B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ಏನೋ ಪೇರಲ್ಲಿ ಮಕ್ ತುಂಬ ಎಲ್ಲ ಹಾಕೊಂಬಂದಿದ್ಯಲ್ಲ, ನಿಮ್ಮ ಹುಡುಗಿನ ನೀನು ಹಚ್ಕೊಂಬಂದ್ಬಿಟ್ಟೆನಾ?
ಹಂಗೆ ಪ್ಯಾಚ್ ಪ್ಯಾಚ್ ಹಂಗೈತೆ ತಾನೆ.
ಹ್ಞೂ
ಅಲ್ಲ, ನಾ ಹೊಡ್ಕೊಂಡು ಹಾಕೊಂಡಿರೋದು.
ಏನು
ಕ್ರೀಮು ಹಿಂಗ್ ಹೊಡ್ಕೊಂಡ್ ಹೊಡ್ಕೊಂಡ್ ಹಾಕೊಳ್ಳೋದು.
ಹಾಕೊಂಡಿರ ಅದನ್ನೇ ಹೇಳಿದಪ್ಪ.
ಹಾ, ನಾನು ಅದನ್ನೇ ಇದ್ದಿದ್ದು.
ನೀನ್ ಏನ ಹಾಕೊಂಬೇಡ.
ಹೌದು.
ಹಿಂಗ್ ಹೊಡ್ಕೊಂಡ್ ಹೊಡ್ಕೊಂಡ್ ಹಾಕಕ್ಕಾಗತ್ ಕ್ರೀಮ್ನ.
ನೋಡ, ಹೊಡ್ಕೊಂಡಿರೋದು ಹಾಕೊಂಬಂದಿದ್ದಕ್ಕೆ ಹಿಂಗಾಗಿರೋದು.
ಗ್ಯಾಪಲ್ಲಿ ನೋಡ್ಬಿಟ್ಟು ಅವ್ನು ಬಂದ್ಬಿಟ್ಟೆ.
ಹಿಂಡ್ತೀರಾ ನೀವು? ನೀವ್ ಬಿಡ್ರಿ, ಹಿಂಡ್ತೀರಾ.
ಇನ್ನ ಹಿಂಡಾಡ್ದಲ್ಲೇ ಸಾಕ್ ಬಿಡು ಲೇ.
ಚಿಕ್ಕ ಹುಡುಗಿ ಲೇ.
ನಾನೇನಂದೆ ಚಿಕ್ಕ ಹುಡುಗಿ ಅಂತ? ಯಾರು ಹೇಳಿದ್ವಿ?
ನಂಗೆ ಗೊತ್ತಿಲ್ಲ ಅಪ್ಪ, ನಾನು ಈ ಆಟಕ್ಕಿಲ್ಲ, ನಾನು ಅವನಲ್ಲ.
ಕ್ಯಾಮ್ರಾ ಆನ್ ಇದೆಯಾ? ಕ್ಯಾಮ್ರಾ ಆನ್ ಇದೆಯಾ? ಆಫ್ ಇದೆಯಲ್ಲ?
ಹ್ಞೂ, ಆಫ್ ಇದೆ,
ಆಫ್ ಇದೆ ಕ್ಯಾಮ್ರಾ. ಆನ್ ಇದೆ,
ಆನಲ್ಲೇ ಐತೆ, ಕಟ್ ಮಾಡಿ ಕಟ್ ಮಾಡಿ ಪೇಸ್ಟ್.
ಆಫ್ ಇದೆ.
ಆಫ್ ಇದೆ ಲೌಡೆ.
ಆನಲ್ಲೇ ಇರುತ್ತೆ ಅನ್ಕೊ.
ರೆಡ್ ಲೈಟ್ ಬತ್ತೈತೆ ತಾನೆ?
ಹಾ
ಹಂಗಂದ್ರೆ ಆನಲ್ಲಿ ಇರುತ್ತೆ.
ಬ್ಲಿಂಕ್ ಆಗ್ತಿದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಾ?
ಆಗುತ್ತೋ
ಅಮ್ಮ ನೀನಿದ್ಯಾ ಏನ್ ಕಲ ಹಾಕಿಲ್ಲ ನೀನು.
ಹೋಗಿ ಎತ್ಕೊಂತೀನಿ ಬಿಡು.
ನೀನೇ
ನೀನೊಂದು ಐಫೋನ್ ತಗೊಂಮಗ, ಇಂಥವ್ರಿಗೆ ಟಕ್ಕರ್ ಕೊಡು.
ಐಫೋನ್ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಓಪನ್ ಮಾಡಿ.
ಅದು ಕರೆಕ್ಟೇ ಬಿಡು.
ಹಾ
ಐಫೋನ್ ಇಟ್ಟಿರೋ ದುಡ್ಡು ಇಟ್ಟಿರೋಲ್ಲ ಇಲ್ಲ.
ಹುಷಾರಾಗಿರ್ತಾರೆ ಅವರು, ಹುಷಾರಾಗಿರ್ತಾರೆ, ಎಲ್ಲಿಕ್ ಬೇಕಲ್ಲಿ
ಹಾಂ,
ಹಾ, ಕೊಟ್ಟು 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 ಹೋಗ್ಬಿಟ್ಟಿರುತ್ತೆ ಅವ್ನಿಗೆ ಅದಕ್ಕೆ.
ಇಕ್ತಾರೆ. ಏ ಆ ಥರ
ಇವಾಗ ಇಬ್ರು ಫೋನ್ ಚೆಕ್ ಮಾಡಿದ್ರೆ ಇವನತ್ರ ಜಾಸ್ತಿ ಇರ್ತದೆ.
ಹಾ ಏನಿಲ್ಲ ಏನಿಲ್ಲ ಅಂತ ಎಲ್ಲ.
ಇವಾಗ ಅವನೇ ಬಿರಿಯಾನಿ ಕೊಡ್ಸೋದು.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ.